ನಮಸ್ತೆ. ಇಂದು ಬೃಂಗರಾಜ ಕೇಶವರ್ದಿನಿ ಅಂತ ಕರೀತಕ್ಕಂಥ ಒಂದು ಗಿಡಮೂಲಿಕೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವ ಪ್ರಯತ್ನ. ನೋಡಿ, ಇದು ಅಂಗಳದಲ್ಲಿ ತಂತಾನೆ ಬೆಳೆಯುವಂಥದ್ದು. ನಾನು ಒಮ್ಮೆ ಕೈತೋಟ ಅಂದರೆ ಗದ್ದೆ ಇದೆ ನಮ್ಮ ಮಂಡ್ಯ ಸುತ್ತಮುತ್ತ, ಗದ್ದೆ ತೋಟ ಅಂತ ಕೂಡ ಕರಿತೀವಿ. ಅಲ್ಲಿ ಆತ್ಮೀಯರೊಬ್ಬರು ಇದನ್ನು ನೋಡಿ ಇದು ಬೃಂಗರಾಜ ಅಂಥೇಳಿ ನನಗೆ ಬುಡ ಸಮೇತ ಅಂದರೆ ಬೇರು ಸಮೇತ ಅದನ್ನು ಕಿತ್ಕೊಟ್ರು. ಅದು ಹಸಿರ ಹೊಲವಾದ್ದರಿಂದ ಮತ್ತು ನೀರಿನ ಪ್ರದೇಶವಾದ್ದರಿಂದ ಅದನ್ನು ನಾನು ಹಾಗೇ ಕಾಪಾಡಿಕೊಂಡು ತಂದು ಅಂಗಳದಲ್ಲಿ ಹಾಕ್ಕೊಂಡಿದ್ದೆ. ಅದು ಅಂದರೆ ಹೆಚ್ಚು ಕಾಲ ಇರೋಲ್ಲ, ಅದರ ಜೀವಿತ ಅವಧಿ ಒಂದಷ್ಟು ದಿನಗಳವರೆಗಿರುತ್ತೆ. ಏನಕ್ಕೂ ಗೊತ್ತಿಲ್ಲ, ತಂತಾನೇ ತನ್ನ ಇದನ್ನು ಕಳ್ಕೊಳ್ಳುತ್ತೆ. ಮತ್ತು ಅದರ ಬೀಜ ಪ್ರಸಾರದಿಂದ ಮತ್ತೆ ಮತ್ತೆ ಚಿಕ್ಕ ಪುಟ್ಟ ಗಿಡಗಳು ಸುತ್ತಮುತ್ತ ಮತ್ತು ಗಾಳಿಯಿಂದ ಬೀಜ ಪ್ರಸಾರ ಆಗಿ ಮತ್ತೆ ಮತ್ತೆ ದೊಡ್ಡ ದೊಡ್ಡ ಪಕ್ಕದಲ್ಲೇ ಇರ್ತಕ್ಕಂಥ ಪಾಟ್ಗಳಲ್ಲೆಲ್ಲ ಹುಟ್ಕೊಳ್ಳುತ್ತೆ. ನಾನು ಅಯ್ಯೋ ಕೇಶವರ್ಧಿನಿ ಹೊರಟೋಯ್ತು ಅಂತ ಯೋಚನೆ ಮಾಡ್ತಿದ್ದೆ. ಈಗ ಮಳೆಗಾಲ ಆರಂಭವಾದ್ದರಿಂದ ತಂತಾನೇ ಅಂಗಳದಲ್ಲಿ ಕಾಣಿಸ್ಕೋತು. ನಾನು ಅದರ ಎಲೆಗಳನ್ನೆಲ್ಲ ಬಿಡಿಸಿ ಇದು ಕೊಬ್ಬರಿ ಎಣ್ಣೆಯೊಂದಿಗೆ ಅದನ್ನು ಹಾಕಿ ಬಿಸಿ ಮಾಡಿ ಅದು ಶೋಧಿಸಿ ನಾನು ಕೂದಲ ಆರೈಕೆಗೆ ಬಳಸ್ತೇನೆ. ಅದರ ಜೊತೆಗೆ ಸಾಕಷ್ಟು ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಮಗ್ರಿಗಳನ್ನು ಹಾಕ್ಬೋದು, ಅದ್ರ ಬಗ್ಗೆ ಹೇಳ್ತೀನಿ. ಆದರೆ ನಾವು ಕೈತೋಟದಲ್ಲಿ ಇದನ್ನು ಇಟ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇದು ಬರೀ ಕೇಶಕ್ಕೆ ಮಾತ್ರ ಅಲ್ಲ, ಕಾಡಿಗೆಗೂ ಕೂಡ ಬಳಸ್ತಾರೆ. ಇದು ನಂದಿ ಬಟ್ಟಲ ಹೂವನ್ನು ಹೇಗೆ ಕಾಡಿಗೆಗೆ ಬಳಸ್ತಾರೋ ಹಾಗೆ ಇದನ್ನು ಕಾಡಿಗೆ ಗಿಡ ಅಂತಲೂ ಕೂಡ ಕೆಲವು ಕಡೆ ಕರೆಯೋದಿದೆ. ಹಾಗಾಗಿ ಇದನ್ನು ಗಿಡದ ಎಲೆಯನ್ನು ಹಿಚುಕಿದರೆ ಸಾಕು, ಇದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಅದು ಅಂತ ನಾವು ಅದನ್ನು ಗುರ್ತಿಡಿಯೋದು ಹೇಗೆ ಅಂದರೆ ಈ ಮೂಲಕನೂ ನಾವು ಇದು ಬೃಂಗರಾಜ ಅಂಥೇಳಿ ಗುರ್ತಿಡಲಿಕ್ಕೆ ಸಾಧ್ಯ ಇದೆ. ನನ್ನ ಅಂಗಳದಲ್ಲಿದೆ ಅಂತ ಹೇಳಿದ್ರೆ ನನಗೆ ತುಂಬ ಖುಷಿ. ಮತ್ತು ಸಾಕಷ್ಟು ಜನಕ್ಕೆ ಅಂದರೆ ಹತ್ತಿರದವರಿಗೆ ನಾನು ಈ ಬೃಂಗರಾಜ ಗಿಡವನ್ನು ಕೊಟ್ಟಿದ್ದೇನೆ ಬಳುವಳಿಯಾಗಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಇದು ಸಾಮಾನ್ಯವಾಗಿ ತಂತಾನೇ ಹುಟ್ಟುವಂಥ ಪ್ರಾಕೃತಿಕವಾದ ಗಿಡ, ಎಲ್ಲಿಯೂ ಇದರ ಸಂಕರ ಅಥವಾ ಏನೋ ಇದನ್ನು ಮಾಡಬೇಕು, ಬೇಸಾಯ ಮಾಡಬೇಕು ಅಂತೇನೋ ಮಾಡಿರಲ್ಲ. ಅಂದರೆ ಅದನ್ನು ಮಾಡಿ ಉದ್ಯಮಗಳಾಗಿ ಮಾಡಿಕೊಂಡು ಈ ಥರದ ಆಯಿಲ್ಗಳೆಲ್ಲ ಮಾಡೋದಿರಬಹುದು. ಆದರೆ ನಾವೀಗ ಎಲ್ಲೋ ನರ್ಸರಿಗೆ ಹೋದಾಗ ಈ ಥರದ ಗಿಡಗಳೆಲ್ಲ ಸಿಗೋದಿಲ್ಲ. ನಮ್ಮ ಅಂಗಳದಲ್ಲಿದ್ದಂತಹ ಗಿಡಗಳನ್ನು ಮತ್ತೊಬ್ಬರಿಗೆ ಕೊಡೋದ್ರ ಮೂಲಕ ಒಂದು ಖುಷಿ, ಆತ್ಮೀಯರೊಂದಿಗೆ ಆ ಗಿಡವನ್ನು ಹಂಚಿಕೊಂಡ್ವಿ ಅನ್ನೋ ಒಂದು ಫೀಲ್ ಕೂಡ ಆಗುತ್ತೆ. ಹಾಗಾಗಿ ನಾನು ಅಂಗಳದಲ್ಲಿ ಈ ಥರದ ಗಿಡ ಇದ್ದಾಗ ಯಾರೋ ಹೊಸ ವ್ಯಕ್ತಿಯನ್ನು ನೋಡಿದ ಹಾಗೆ ಸಂಭ್ರಮಿಸ್ತೇನೆ ಮತ್ತು ಅದರ ಉಪಯೋಗಗಳನ್ನು ಕೂಡ ಬಳಸ್ಕೋತೀನಿ. ಇದು ಬರೀ ಕೇಶಕ್ಕೆ ಮಾತ್ರ ಅಲ್ಲ, ಅದರ ಆಚೆಗೂ ಆರೋಗ್ಯದ ಅಂಶಗಳನ್ನು ಇದು ಒಳಗೊಂಡಿದೆ. ಯಕೃತ್ತು ಅಂದರೆ ಲಿವರ್ಗೆ ಸಂಬಂಧಪಟ್ಟ ಹಾಗೆ, ಹಸಿವಿಗೆ ಸಂಬಂಧಪಟ್ಟ ಹಾಗೆ, ಮಧುಮೇಹಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯವರ್ಧಕವಾಗಿ ಇದನ್ನು ಕೂಡ ಬಳಸ್ತಾರೆ. ನೈಸರ್ಗಿಕವಾಗಿ ಬೆಳೆದ ಸಸ್ಯವಾಗಿದ್ದರೆ ಮಾತ್ರ ಹೆಚ್ಚಿನ ಪ್ರತಿಫಲವನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ. ಇದು ಹೆಚ್ಚು ತೇವಾಂಶ ಇರುವ ಕಡೆ ತಂತಾನೇ ಬೆಳೆಯುತ್ತದೆ. ಇದರಲ್ಲಿ ಬಿಳಿ, ನೀಲಿ, ಹಳದಿ ಬಣ್ಣದ ಹೂ ಬಿಡುವ ಹೂಗಳನ್ನು ನಾವು ಕಾಣಬಹುದು. ಹೆಚ್ಚಾಗಿ ಬಿಳಿ ಬಣ್ಣದ ಜಾಸ್ತಿ ನಮ್ಮ ಕಡೆ ಕಂಡುಬರೋದು ಬಿಳಿ ಬಣ್ಣದ ಹೂವು. ಈ ಅರಿಶಿನ ಮತ್ತು ನೀಲಿ ಹೂವನ್ನು ನಾನು ಅಷ್ಟಾಗಿ ನೋಡಿಲ್ಲ, ಆದರೂ ಅದನ್ನು ತಿಳ್ಕೋಬೇಕು ಅನ್ನೋ ಕುತೂಹಲ ಖಂಡಿತ ಇದೆ. ಈ ಸಸ್ಯವನ್ನು ಕೂದಲಿಗೆ ಬಣ್ಣ ಹಾಕಲು ಬಳಸುವ ಸಾಧನಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಸೋದ್ರಿಂದ ಈ ಸಸ್ಯಕ್ಕೆ ಹೆಚ್ಚಿನ ಬೇಡಿಕೆ ಇರೋದನ್ನು ಕಾಣಬಹುದು. ಈ ಗಿಡವನ್ನು ಅಂದರೆ ನಾವು ಈ ಗಿಡವನ್ನು ಹೇಗೆ ಗುರುತಿಸೋದು ಅಂತ ಅಂದರೆ, ಅದರ ಎಲೆಯನ್ನು ಹೆಚ್ಕೊಂಡ್ರೆ ಆ ಥರದ ಕಪ್ಪು ಬಣ್ಣವನ್ನು ಅದು ಕೊಟ್ಟಾಗ ಇದು ಅಂದರೆ ಈಗ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದು ನಮಗೆ ಗೊತ್ತು, ಏಕೆಂದರೆ ಅದರ ಅನುಭವ ನಮಗಾಗಿದೆ. ಗೊತ್ತಿಲ್ಲದವರು ಈ ರೀತಿಯ ಅದನ್ನು ಗುರುತಿಸಬಹುದು. ಇನ್ನು ಬೃಂಗರಾಜ ಎಣ್ಣೆ ತಯಾರಿಸಲು ಕೂಡ ಇದನ್ನು ಬಳಸ್ತಾರೆ. 1 ಕಪ್ ಬೃಂಗರಾಜ ಸೊಪ್ಪು ಹಾಕಿದರೆ ಅರ್ಧ ಕಪ್ ಕರಿಬೇವು, 1/4 ಕಪ್ಪು ಬೇವಿನ ಸೊಪ್ಪು, ಇನ್ನು 3/4 ಕಪ್ಪು ಆಲೋವೆರಾ ಜೆಲ್ಲು, 10ರಿಂದ 12 ಸಣ್ಣ ಈರುಳ್ಳಿ ಅಂತೀವಲ್ಲ ಅದು, ಮತ್ತು ಬೆಟ್ಟದ ನೆಲ್ಲಿಕಾಯಿ ಒಂದು 8, 1/4 ಕಪ್ಪು ಅಥವಾ ಮೊಳಕೆ ಬಂದಂತಹ ಮೆಂತ್ಯ ಕಾಳುಗಳನ್ನು ಹಾಕುವುದರ ಜೊತೆಗೆ ಒಂದು 8ರಿಂದ 10 ಕೆಂಪು ದಾಸವಾಳದ ತೊಟ್ಟು ಮತ್ತು ಪರಾಗವನ್ನು ತೆಗೆದು ಹಾಕಿ ಇವುಗಳನ್ನೆಲ್ಲ ರುಬ್ಬಿ ತರಿತರಿಯಾಗಿ ರುಬ್ಬಿ ಕಾದ ಎಣ್ಣೆಗೆ 1 ಲೀಟರ್ ಕಾದ ಎಣ್ಣೆಗೆ ಇದನ್ನು ಹಾಕಿ, ಅಂದರೆ ಕಡಿಮೆ ಉರಿಯಲ್ಲಿ ಇದರ ಮಿಶ್ರಣವೆಲ್ಲವೂ ಬಿಸಿಯಾಗಿ ಅದು ಒಂದು ರೀತಿಯ ಕಪ್ಪು ಬಣ್ಣವನ್ನು ಕೊಡುವ ತನಕ ಅದನ್ನು ನಾವು ಬಿಸಿಯಾಗಿಟ್ಟರೆ ನಂತರ ಅದನ್ನು ಶೋಧಿಸಿ ಗಾಜಿನ ಭರಣಿಯಲ್ಲಿ ಶೇಖರಿಸಿಟ್ಕೊಂಡ್ರೆ ವರ್ಷ ಪೂರ ಇದರ ಎಣ್ಣೆಯನ್ನು ಬಳಸ್ಬೋದು. ಇದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ತಲೆಹೊಟ್ಟು ನಿವಾರಣೆಯಾಗುತ್ತೆ, ತಲೆಯ ನರಗಳಿಗೆ ಚೈತನ್ಯ ಬಂದು ಕೂದಲಿಗೆ ಉತ್ತಮ ಪೋಷಕಾಂಶ ದೊರಕೋದ್ರ ಜೊತೆಗೆ ಕೂದಲು ಆರೋಗ್ಯವಂತವಾಗಿ ಕಾಂತಿಯುಕ್ತವಾಗಿ ಕಂಗೊಳಿಸುತ್ತೆ. ಕೂದಲ ಬೆಳವಣಿಗೆಗೆ, ನೆರೆ ಕೂದಲ ನಿವಾರಣೆಗೆ, ಕೂದಲ ಉದುರುವಿಕೆ ನಿಂತು ಅಲ್ಲಿ ತಂತಾನೆ ಹೊಸ ಕೂದಲುಗಳು ಅಂದರೆ ಈಗಾಗಲೇ ಬಿದ್ದೋದಂತಹ ಆ ಜಾಗದಲ್ಲಿ ಈ ಎಣ್ಣೆಯ ಸಿಂಪಡಣೆಯಿಂದ ಹೊಸ ಕೂದಲು ಬೆಳೆಯುವ ಸಾಧ್ಯತೆ ಕೂಡ ಇರುತ್ತೆ.
ಉತ್ತಮ ನಿದ್ರೆ ಕೂಡ ಇದರಿಂದ ಬರುತ್ತೆ, ಕಣ್ಣಿಗೆ ತಂಪು ಕೂಡ ಆಗುತ್ತೆ. ಹಾಗಾಗಿ ಎಲ್ಲರೂ ಸಾಕಷ್ಟು ಜನ ಪ್ರಾಚೀನ ಕಾಲದಿಂದಲೂ ಬೃಂಗರಾಜ ಎಣ್ಣೆ ಅಂತ ಅಂದರೆ ತುಂಬ ಬಹುಬೇಡಿಕೆ ಇರ್ತಕ್ಕಂಥ ಎಣ್ಣೆ ಎಂಬ ಅಂಶ ಗಮನಕ್ಕೆ ಬಂದಿರೋದನ್ನು ಕಾಣ್ಬೋದು. ಎಲ್ಲರ ಮನೆಯಲ್ಲೂ, ಪ್ರತಿಯೊಬ್ಬರ ಮನೆಯಲ್ಲೂ ಬೃಂಗರಾಜ ತೈಲ ಇದ್ದೇ ಇರ್ತಿತ್ತು. ಅದರ ಗುಟ್ಟೇನು ಅಂದರೆ ಉದ್ದ ಕೂದಲು ಇರ್ತಕ್ಕಂಥ ಕೂದಲುಳ್ಳವರು ಯಾರು ಅಂತ ಅಂದರೆ ಈ ಬೃಂಗರಾಜ ಎಣ್ಣೆಯನ್ನು ಬಳಸುವಂಥವರು ಅನ್ನುವಂಥದ್ದು ಹಿಂದೊಮ್ಮೆ ಆ ಥರದ ಪರಿಪಾಠ ಇತ್ತು. ಆದರೆ ಈಗ ಕ್ರಮೇಣ ಅದು ತನ್ನ ಇದನ್ನು ಕಳ್ಕೊತಾ ಇದೆ. ಏಕೆಂದರೆ ಈ ಕಡೆ ಸ್ಪರ್ಧಾತ್ಮಕ ಮತ್ತು ಈ ಯುಗದಲ್ಲಿ ಒಬ್ಬರನ್ನು ಒಬ್ಬರು ಮೀರಿಸುವಂತಹ ಬಣ್ಣ ಬಣ್ಣದ ಏನು ಜಾಹೀರಾತುಗಳ ಮೂಲಕ ಹೊಸ ಹೊಸ ಬಗೆ ಬಗೆಯ ಎಣ್ಣೆಗಳು ಮಾರುಕಟ್ಟೆಗೆ ಬಂದಿವೆ. ಹಾಗಾಗಿ ಬೃಂಗರಾಜ ತನ್ನ ಸ್ಥಾನವನ್ನು ಕಳ್ಕೊಳ್ತಾ ಇದೆ. ದಯಮಾಡಿ ಇದರಲ್ಲಿರ್ತಕ್ಕಂಥ ಔಷಧೀಯ ಗುಣಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ಖಂಡಿತವಾಗಿಯೂ ಈ ಬೃಂಗರಾಜ ತೈಲವನ್ನು ನಾವೇ ಅಂಗಳದಲ್ಲಿ ಅದು ಬೃಂಗರಾಜ ಸಸಿಯನ್ನು ಬೆಳೆಯೋದರ ಮೂಲಕ, ಅಂದರೆ ಅದನ್ನು ಬೆಳೆಯೋದಕ್ಕಿಂತ ಅದು ತಂತಾನೇ ಹುಟ್ಟುತ್ತೆ, ಅದನ್ನು ಸಾಕಷ್ಟು ಜೋಪಾನವಾಗಿ ನೋಡ್ಕೊಳ್ಳೋದಷ್ಟೇ ನಮ್ಮ ಕೆಲಸ ಆಗಬೇಕು. ಏಕೆಂದರೆ ಉದ್ಯಮದ ರೀತಿಯಲ್ಲಿ ನಾವು ಇದನ್ನೆಲ್ಲ ಬೆಳೀಲಿಕ್ಕೆ ಆಗೋದಿಲ್ಲ. ಎಲ್ಲಿ ಅದು ಸಿಗುತ್ತೆ ಅದನ್ನು ಉಪಯೋಗಿಸುವಂತಹ, ಅಂದರೆ ಪ್ರಾಕೃತಿಕ ದತ್ತವಾದಂತಹ ಬೃಂಗರಾಜ ಸಸ್ಯವನ್ನು ಹೇಗೆಲ್ಲ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆರೋಗ್ಯದ ದೃಷ್ಟಿಯಿಂದ ಅಂತ ಹೇಳಿ ಸಾಕಷ್ಟು ಉತ್ತಮ ಗುಣಗಳು ಇದರಲ್ಲಿ ಮೇಳೈಸಿದೆ. ಇದರಲ್ಲಿ ಕೆರೋಟಿನ್ ಅಂಶ ಅಧಿಕವಾಗಿರೋದ್ರಿಂದ ಇದರ ಎಲೆಯನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ಕಣ್ಣಿನ ಆರೋಗ್ಯವನ್ನು ಕೂಡ ನಾವು ಕಾಪಾಡಿಕೊಳ್ಬಹುದು. ಮತ್ತು ಸಕ್ಕರೆ ಕಾಯಿಲೆಯವರು ತಮ್ಮ ಗಾಯಗಳಿಗೆ ಆಗ್ತಕ್ಕಂಥ ಇದಕ್ಕೆ ಔಷಧಿಗೆ ಈ ಎಲೆಯ ರಸವನ್ನು ಹಚ್ಚೋದ್ರಿಂದ ಬಹುಬೇಗ ಗುಣವಾಗುತ್ತದೆ ಎಂಬುದನ್ನು ಕಂಡುಕೊಳ್ಳಲಾಗಿದೆ. ಹಾಗಾಗಿ ಇದನ್ನು, ಈ ಸಸ್ಯವನ್ನು ನಾವು ನೀವೆಲ್ಲ ಖಂಡಿತ ಕಾಪಾಡ್ಕೋಬೇಕಾಗಿದೆ. ಅಂದರೆ ಇದು ತಂತಾನೇ ಹುಟ್ಟುತ್ತೆ. ಅದರ ಬೀಜಗಳು ಅಲ್ಲಲ್ಲಿ ಹುಟ್ಟಿದಾಗ ಅದನ್ನು ನಾವು ಗಮನ ಇಟ್ಟು ನಿರ್ಲಕ್ಷ್ಯ ಮಾಡದೆ ಯಾವುದೋ ಕಳೆ ಗಿಡ ಅಂತ ಅದನ್ನು ಕಿತ್ತೆಸೆಯದೆ, ಈಗ ನಮಗೆಲ್ಲ ಗೊತ್ತಿರುತ್ತೆ ಇದು ಕೇಶರಾಜ, ಇದು ಬೃಂಗರಾಜ ಅಂಥೇಳಿ. ಆದರೆ ಕೆಲವ್ರಿಗೆ ಗೊತ್ತಿರೋಲ್ಲ, ಕಳೆ ರೂಪದಲ್ಲಿ ಅದು ಇರೋದ್ರಿಂದ ಕಿತ್ತಿ ಬಿಸಾಕ್ತಾರೆ. ಅಂದರೆ ಇದು ಗಾಳಿಯ ಮೂಲಕ ಇದರ ಬೀಜ ಪ್ರಸಾರ ಆಗಿ ಎಲ್ಲಂದರಲ್ಲಿ ಇದು ಹುಟ್ಕೊಳ್ಳುತ್ತೆ. ಹಾಗಾಗಿ ದಯಮಾಡಿ ಹಿರಿಯರ ಅನುಮತಿಯನ್ನು ಪಡ್ಕೊಂಡು ಇದು ಇದೇ ಗಿಡ ಅನ್ನೋದನ್ನು ತಿಳ್ಕೊಂಡು ನೀವು ಇದನ್ನು ಉಳಿಸುವತ್ತ ನಿಮ್ಮೆಲ್ಲರ ಗಮನ ಇರುತ್ತೆ ಅಂತ ಅನ್ಕೋತೀನಿ. ಏಕೆಂದರೆ ಸಾಕಷ್ಟು ಉಪಯೋಗಗಳಿವೆ. ಇವುಗಳನ್ನು ಬಳಸ್ಕೊಳ್ಳೋಣ. ಪ್ರಕೃತಿ ಕೊಟ್ಟಿರ್ತಕ್ಕಂಥ ಈ ಅತ್ಯಮೂಲ್ಯ ಸಂಪನ್ಮೂಲಗಳನ್ನು ನಮ್ಮದಾಗಿಸ್ಕೊಳ್ಳೋಣ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಇದಕ್ಕೆ ಒಂದು ಸುರುಳಿ ಸುತ್ತೋ ರೋಗ ಬರುತ್ತೆ. ಅದೊಂದರ ಅಂದರೆ ಅದು ಚೈತನ್ಯವಾಗಿಯೇ ಯಾವಾಗಲೂ ಇರಲ್ಲ. ತನ್ನ ಜೀವಿತಾವಧಿ ಮುಗಿಯುವ ಆರಂಭ ಅಂದರೆ ಜೀವಿತಾವಧಿ ಮುಗಿಯುವ ಅಂತ ಬಂದಾಗ ತಂತಾನೇ ಅಂದರೆ ತನ್ನ ಲವಲವಿಕೆಯನ್ನು ಕಳೆದುಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಅದರ ಬೀಜಗಳನ್ನು ನಾವು ಹಾಕ್ಕೊಂಡಿಟ್ಕೊಂಡಿದ್ರೆ ಅದರ ಗಿಡಗಳನ್ನು ನಾವು ಹಾಕ್ಕೊಂಡಿಟ್ಕೊಳ್ಳೋದೇ ಬೇಕಿಲ್ಲ, ಅದು ತಂತಾನೇ ನಮಗೆ ಗಿಡಗಳನ್ನು ಕೊಡ್ತಾ ಹೋಗುತ್ತೆ. ಅದೇ ನಮ್ಮ ಪ್ರಕೃತಿಯ ವಿಶೇಷತೆ. ನಾವು ಅದನ್ನು ಉಳಿಸುವತ್ತ ಮಾತ್ರ ನಮ್ಮ ಗಮನ ಇರಬೇಕಾಗಿದೆ. ಮತ್ತು ಈ ರಾಸಾಯನಿಕ ಮುಕ್ತವಾದಂತಹ ಒಂದು ಪರಿಸರ ನಮ್ಮಲ್ಲಿ ಇದ್ದರೆ ಈ ಥರದನ್ನೆಲ್ಲ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ನಾವು ಮಾರುಕಟ್ಟೆಯಲ್ಲಿ ಭೃಂಗರಾಜ ತೈಲವನ್ನು ಉದ್ಯಮಗಳು ಬೆಳೆಯೋದ್ರಿಂದ ಅವುಗಳಿಗೆ ಅವರು ರಾಸಾಯನಿಕವನ್ನು ಬಳಸಬಹುದು. ಏಕೆಂದರೆ ಅದನ್ನು ಬಳಸದೆ ಯಾವುದನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಪಡೀಲಿಕ್ಕಾಗದ ಕಾರಣ ಇದನ್ನು ಅಂಗಳದಲ್ಲೇ ಪ್ರಾಕೃತಿಕ ದತ್ತವಾದಂತಹ ಸೊಪ್ಪನ್ನು ನಾವು ಬಳಸ್ಕೊಳ್ಳೋದ್ರಿಂದ ಹೆಚ್ಚಿನ ಲಾಭವನ್ನು ಪಡ್ಕೋಬಹುದು. ಆ ಕಾರಣಕ್ಕೆ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರವೇ ನಿಮಗಾಗಿ ವಂದನೆಗಳು.